ಈ S I T form ಮಾಡಿದಾಗೇನೆ ಒಂದು ವಿಚಾರ ಬರ್ತಾ ಇತ್ತು, ಒಂದಿಬ್ಬರು ಆಫೀಸರ್ಸ್ ನಮ್ಮನ್ನು ಹೊರಗಡೆ ಬಿಟ್ಬಿಡಿ, ನಮ್ಗೆ ಎಸ್ I ಟಿನಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಂತ. ಅದ್ರಲ್ಲಿ ಒಂದು ಆಫೀಸರು ಅನುಚೇತ್ ಅಂತ, ಅನುಚೇತ್ ಅವರ ತಂದೆ ಡಾಲರ್ಸ್ ಕಾಲೋನಿಲಿ ಮನೆ, ಒಳ್ಳೆ ಲಕ್ಸುರಿಯಸ್ ಆಗಿದ್ದಾರೆ ಈಗ. ಹಿಂದೆ ನನಗೆ ಗೊತ್ತಿಲ್ಲ ಹೇಗಿದ್ರು ಅಂತ. ಬಟ್ ಬೊಮ್ಮಾಯಿ ಅವರು ಇವರ ಕ್ಯಾಬಿನ್ ಅನ್ನು ಹೋಗ್ಬಿಟ್ಟು, ಅನುಚೇತ್ ಕ್ಯಾಬಿನ್ ಅನ್ನು ಹೋಗ್ಬಿಟ್ಟು ದಂಗಾಗ್ಬಿಡ್ತಾರೆ. ರಿಜಿಸ್ಟ್ರೇಷನ್ ಆಫ್ ವೆಹಿಕಲ್ಸ್, ನಿಜವಾಗ್ಲೂ ಒಬ್ಬ ಇಂಟೆಲೆಕ್ಚುಯಲ್ ಆಗಿದ್ರೆ ಅನುಚೇತ್ ಬೆಂಗಳೂರಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಬೇಕಾಯ್ತು. Nineteenth S I T form ಆಗಿದ್ದು, ಮೊನ್ನೆ ಅಮೆರಿಕದಲ್ಲಿ ಭಾಷಣ ಮಾಡಕ್ ಹೋಗಿದ್ದಾನೆ. ಲೆಕ್ಕ ಹಾಕಿ ಎಷ್ಟು ಸೀರಿಯಸ್ ಇರ್ಬೋದು ಈ ಸರ್ಕಾರ, ಎಷ್ಟು ಸೀರಿಯಸ್ ಇರ್ಬೋದು ಎಸ್ I T ಬಗ್ಗೆ. ಇಂಥ ವ್ಯಕ್ತಿಗಳನ್ನ ತಗೊಂಬಂದು ಇಂಥ ಎಸ್ I T ನಲ್ಲಿ ಕುಣಿಸಿ ನ್ಯಾಯ ಸಿಗುತ್ತೆ ಅನ್ನೋದಾದ್ರೆ ನಿಜವಾಗ್ಲೂ ನಾವು ನಂಬೇಕಾ? ಅಲ್ರಿ, ನಡೆದಾಡ ದೇವ್ರು ಅಂತ ನೀವೆಲ್ಲ ಹೇಳ್ಕೊಂತೀರಾ. ಎರಡ್ ಸಾವಿರ ಓ ಎಸ್ ಹೆಂಗ್ ಬಂತು? ಸಿವಿಲ್ ಸೂಟ್ಗಳು ಎರಡ್ ಸಾವಿರಕ್ಕೂ ಹೆಚ್ಚು ಇದೆಯಂತೆ. ಬಡ್ಡಿ ವ್ಯವಹಾರ ಯಾಕೆ ಬೇಕು? ಈ ಬಡ್ಡಿ ವ್ಯ- ಅಂದ್ರೆ ಆ ಉಂಡಿ ಕಾಸು ಬಡ್ಡಿ ವ್ಯವಹಾರಕ್ಕೆ ಹೋಗ್ತಾ ಇದೆ, ಉಂಡಿ ಕಾಸು ರಿಯಲ್ ಎಸ್ಟೇಟ್ಗೆ ಹೋಗ್ತಾ ಇದೆ, ಆರೋಪಗಳಿವೆ. ಈ ಎಸ್ I T form ಮಾಡಿದಾಗೇನೆ ಒಂದು ವಿಚಾರ ಬರ್ತಾ ಇತ್ತು, ಒಂದಿಬ್ಬರು ಆಫೀಸರ್ಸ್ ನಮ್ಮನ್ನು ಹೊರಗಡೆ ಬಿಟ್ಬಿಡಿ, ನಮ್ಗೆ ಎಸ್ I ಟಿನಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಂತ. ಅದ್ರಲ್ಲಿ ಒಂದು ಆಫೀಸರು ಅನುಚೇತ್ ಅಂತ ಕೇಳ್ಪಟ್ಟೆ. ಜೊತೆನಲ್ಲಿ ಹೋಮ್ ಮಿನಿಸ್ಟರ್ ಹೇಳಿದ್ರು ಆ ಥರ ಏನು ವಿಚಾರ ಇಲ್ಲ ಅಂತ ಅಲ್ಲಿಗೆ ಸಾರಿಸಿದ್ರು. ಬಟ್ ಎಸ್ I T ಇಂದ ನಾವು ಹೊರಗಡೆ ಬರಬೇಕು ಅನ್ನೋ ವಿಚಾರವನ್ನ ಹೇಳಿದಂತ I P S officer Anucheth ಮತ್ತು ಇನ್ನೊಬ್ಬ ಫೀಮೇಲ್ ಆಫೀಸರು, ಅದರಲ್ಲಿ ಒಬ್ಬ Anucheth I P S officer, son of ಮಾಜಿ I P S ಅಧಿಕಾರಿ ನಾರಾಯಣಗೌಡ, ಅವ್ರ father in law I P S Kempaiah ಅವ್ರ ಮಗಳನ್ನೇ ಮದುವೆ ಆಗಿರೋದು. ಸುಂದರವಾದಂಥ ಫ್ಯಾಮಿಲಿ, ಒಳ್ಳೆ ಬ್ಯಾಕ್ಗ್ರೌಂಡು. ಕೋಲಾರದ ಹುಡುಗ, ಬಿ ಇ ಮಾಡಿದ್ದಾನೆ, ಆರ್ ವಿ ಕಾಲೇಜಲ್ಲಿ ಬಿ ಇ ಮಾಡಿರೋದು. Two thousand eight batch I P S, two thousand nine Karnataka cadre appointment. First first appointment D Y S P ಆಗಿ ಪುತ್ತೂರಲ್ಲಿ, ತದನಂತರ ಸಿ ಐ ಡಿನಲ್ಲಿ ಇದ್ದನು. ಅದಾದಮೇಲೆ ಜಾಯಿಂಟ್ ಕಮಿಷನರ್ ಬೆಂಗಳೂರು, ಆ, ಹೀಗೆ ಒಂದಷ್ಟು ಪೋಸ್ಟಿಂಗ್ಗಳನ್ನ ಮಾಡ್ಕೊಂಡಿದ್ದಾರೆ. ಯಾವ ಮಟ್ಟಿಗೆ ಲಕ್ಸುರಿಯಸ್ ಆಗಿ ಜೀವನ ಮಾಡ್ಕೊಂಡ್ ಬಂದಂತ ಈ ಅನು- ಅನುಚೇತ್ ಎಷ್ಟು ಮಟ್ಟಿಗೆ ಲಕ್ಸುರಿಯಸ್ ಅಂದ್ರೆ, ಅವ್ರ ತಂದೆ, if I am not wrong, ನಾನು ಕೇಳಿರೋದೇನು ಅಂತಂದ್ರೆ, ಆ, ನಾರಾಯಣ್ ಗೌಡ್ರು ಅನುಚೇತ್ ಅವರ ತಂದೆ ಡಾಲರ್ಸ್ ಕಾಲೋನಿಲಿ ಮನೆ, ಒಳ್ಳೆ ಲಕ್ಸುರಿಯಸ್ ಆಗಿದ್ದಾರೆ ಈಗ. ಹಿಂದೆ ನನಗೆ ಗೊತ್ತಿಲ್ಲ ಹೇಗಿದ್ರು ಅಂತ. ಆ, ಅವ್ರ ತಂದೆ ನಾರಾಯಣ್ ಗೌಡ್ರು ಸಬ್ ಇನ್ಸ್ಪೆಕ್ಟರ್ ಆಗಿ ನಾನ್ I P S ದೇವೇಗೌಡರ ಹತ್ರ ಗನ್ಮೆನ್ ಆಗಿ ಕೆಲಸ ಮಾಡ್ತಾ ಇದ್ರು. ದೇವೇಗೌಡರ ಆಶೀರ್ವಾದ ಮಾಡಿ ಅವ್ರ ಹತ್ರ ಚೆನ್ನಾಗಿದ್ದಕ್ಕೆ I P S promotion ಕೊಡ್ಸಿದ್ರು ಅಂತ ನಾನು ಕೇಳ್ಪಟ್ಟೆ. ಅದೆಷ್ಟು ಮಟ್ಟಿಗೆ ನಿಜನೋ ಗೊತ್ತಿಲ್ಲ, ಬಟ್ ಹೇಳೋದು ಹೇಳ್ಬೇಕಲ್ವಾ. ಆ, ಒಬ್ಬ non I P S sub inspector I P S officer ಆದಂತ ಒಂದು ನಿದರ್ಶನ ಅಂತ ಎಲ್ಲ ಮಾತಾಡ್ತಾರೆ. I don't have much information about Narayan ಗೌಡ್ರು, ಬಟ್ ನಾರಾಯಣ್ ಗೌಡ್ರನ್ನ ಒಂದ್ಸತಿ ಭೇಟಿ ಮಾಡಿದ್ದೆ. ಆ, ನಮ್ಮೂರಲ್ಲಿ ಆ, ಆಂಜನೇಯಗೌಡ ಅಂತ ಅವ್ರ ಮೇಲೆ ಒಂದು ರೌಡಿ ಶೀಟರ್ ಓಪನ್ ಮಾಡಿಬಿಟ್ಟಿದ್ರು. ಆ ವಿಚಾರವಾಗಿ ಟೂ ತೌಸಂಡ್ ಫೈವ್ ಸಿಕ್ಸ್ ಅಲ್ಲಿ ನಾನು ಅವ್ರನ್ನ ಭೇಟಿ ಮಾಡಿದ್ದೆ, but he didn't support us. ನಾವು ಒಕ್ಕಲಿಗರೆ, ನಾವು ಹೇಳ್ತೀವಲ್ಲ ಜಾತಿ ಜಾತಿ ಅಂತ, ಏನೂ ವರ್ಕೌಟ್ ಆಗಿಲ್ಲ. ಬಟ್ ನೋಡಿ, I P S ಹೋಗ್ಬೇಕು ಅಂತಂದ್ರೆ ಒಂದು ಅಪ ಅದು ಬ್ಯಾಕ್ ಗ್ರೌಂಡ್ ಇದ್ರೇನೆ ಹೋಗಕ್, ಇಲ್ಲ ಅಷ್ಟು ಈಸಿಯಾಗಿ ಹೋಗಕ್ ಆಗಲ್ಲ. ಮಾವನು I P S, ಏನೋ ತಂದೆನೂ I P S, mean promoted I P S, ಅವ್ರ ಮಗ ಈತನು I P S. ಎರಡ್ ಸಾವಿರದ ಒಂಬತ್ತು ಅಪಾಯಿಂಟ್ಮೆಂಟ್ ಪುತ್ತೂರಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ಡಿವೈಎಸ್ಪಿ ಆಗಿ. ಆಮೇಲೆ ಸಿ ಡಿ ಬರ್ತಾರೆ. ಸಿ ಡಿ ನಲ್ಲಿ ಇವ್ರದೊಂದು ಕಾರ್ಲ್ಟನ್ ಹೌಸ್ ಅಲ್ಲಿ ಒಂದು ಚೇಂಬರ್ ಇರ್ತದೆ. ಒಂದ್ಸತಿ ಬೊಮ್ಮಾಯಿ ಸಿಎಂ ಆಗಿದ್ದ ವಿಸಿಟ್ ಮಾಡಿದಾಗ ಬೊಮ್ಮಾಯಿ ಸುಸ್ತಾಗ್ಬಿಡ್ತಾರೆ. ಎಷ್ಟು ಲಕ್ಸುರಿ ಆಗಿರ್ತದೆ ಅಂತಂದ್ರೆ, ಈ ನಮ್ಮ ಪೇಪರ್ ಅಲ್ಲೆಲ್ಲ ಬಂದ್ಬಿಟ್ಟಿತ್ತು, white walls, different type of paintings. ಆ ಪೇಂಟಿಂಗ್ಸ್ಗಳೇ ಯಾರೋ ಹೇಳಿದ್ದು ಲಕ್ಷ ಲಕ್ಷ ಕೋಟಿ ಕೋಟಿ ಎಲ್ಲಿಂದ ಬಂತು ಅಂತ. ಏನೋ ನಾ ಅದನ್ನ ಕೇಳಕ್ ಹೋಗಲ್ಲ. ಬಟ್ ಬೊಮ್ಮಾಯಿ ಅವರು ಇವರ ಕ್ಯಾಬಿನ್ ಹೋಗ್ಬಿಟ್ಟು, ಅನುಚೇತ್ ಕ್ಯಾಬಿನ್ ಹೋಗ್ಬಿಟ್ಟು ದಂಗಾಗ್ಬಿಡ್ತಾರೆ. ಏನ್ರಿ, ನನ್ ಚೇಂಬರು ಇಷ್ಟಿಲ್ಲ, ಇಷ್ಟು ಚೆನ್ನಾಗೈತೆ ಈ ಅನುಚೇತನ್ ಚೇಂಬರು. ಅನುಚೇತನ್ ಟಿಪ್ಸ್ ಕೇಳ್ತಾರೆ ಹಿಂಗ್ ಹಿಂಗ್ ಮಾಡೋದು ಅಂತ. ಇನ್ನು ಬೊಮ್ಮಾಯಿಗೆ ಅದನ್ನೆಲ್ಲ ಹೇಳ್ಕೊಡೋಂತ ಅವಶ್ಯಕತೆ ಇಲ್ಲ. ಅವರ ರಂಗಿ ಅವ್ರ ರಂಗೇ ಬೇರೆ, ಅವ್ರ ರಂಗೇ ಆರ್ ಆರ್. ಓಕೆ, ರಂಗ್ ರಂಗು ರಂಗಿನ ರಂಗಿನ ರಾಜ ಅವರು ಆರ್ ಆರ್ ಅಂತಂದ್ರೆ. ಏನೇ ಬೊಮ್ಮಾಯಿದು ಸಪರೇಟ್ ಆಗಿರ್ಲಿ. ಈ ತರ ಲೈಫ್ ಬಂದಂತ ವ್ಯಕ್ತಿ ಅಂತ ಅನುಚೇತು ಬೆಂಗಳೂರು ಟ್ರಾಫಿಕ್ ಪೊಲೀಸ್ಗೆ ಏನ್ ರಿಫಾರ್ಮ್ಸ್ ಮಾಡಲ್ಲ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಕ್ಯಾಮ್ರಾಗಳು ತಗೊಂಬಂದು ಒಂಬತ್ತು ಸಾವಿರ ಕ್ಯಾಮ್ರಾಗಳನ್ನ ಇನ್ಸ್ಟಾಲೇಷನ್ ಮಾಡಿ ಗಬ್ಬೆ ಬುರ್ಸ್ ಹಾಕಿಟ್ಟಿದ್ದಾರೆ. ಅದನ್ನು ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ಒಂದು ವೆಬ್ ಸೀರೀಸ್ ಎಲ್ಲ ಮಾಡಿಸಿ ಈತನೇ ಏನೇನ್ ಬೇಕೋ ಪ್ರಮೋಷನ್ ಎಲ್ಲಾ ಮಾಡ್ಕೊಂತಾನೆ. ನೋಡಿ, I P S ಆಫೀಸರ್ಗಳಿಗೆ ತಮ್ಮ ಹುಚ್ಚುತನದ ಪ್ರಮೋಷನ್ ಯಾರನ್ನು ಬೇರೆಯವ್ರು ಮಾಡ್ಬೇಕು. ಎಂತದೂ ಮಾಡಿಲ್ಲ. ಬೆಂಗಳೂರು ಟ್ರಾಫಿಕ್ ಗಬ್ಬೆದ್ದೋಗಿದೆ. ಆಕ್ಚುಲಿ ಆತ ಮಾಡಬೇಕಾಗಿದ್ದು ಸ್ಟಾಪ್ ಏನು stopping the registration of vehicles. ನಿಜವಾಗ್ಲೂ ಒಬ್ಬ ಇಂಟೆಲೆಕ್ಚುಯಲ್ ಆಗಿದ್ರೆ ಅನುಚೇತು ಬೆಂಗಳೂರಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಬೇಕಾಯ್ತು. ಒಂದು ಪಾಯಿಂಟ್ ಎರಡು ಕೋಟಿ nineteenth S I T form ಆಗಿದ್ದು. ಮೊನ್ನೆ ಅಮೆರಿಕದಲ್ಲಿ ಏನೋ ಏನೋ ಪ್ರೀಚ್ ಮಾಡಕ್ಕೆ ಹೋದ, ಭಾಷಣ ಮಾಡಕ್ಕೆ ಹೋಗಿದ್ದಾನೆ. ಲೆಕ್ಕ ಹಾಕಿ ಎಷ್ಟು ಸೀರಿಯಸ್ ಇರ್ಬೋದು ಈ ಸರ್ಕಾರ, ಎಷ್ಟು ಸೀರಿಯಸ್ ಇರ್ಬೋದು ಎಸ್ ಐ ಟಿ ಬಗ್ಗೆ. ಈ I P S officer ಶ್ರೀಮ ಶ್ರೀಮಂತದಲ್ಲಿ ಲಕ್ಸುರಿಯಸ್ ಅಲ್ಲಿ ಬೆಳೆದಂತ ಇಂಥ I P S officer ಕರ್ಕೊಂಬಂದು ಇಂಥ ಕಡೆ ಕುಣ್ಸ ಇರ್ತಾರ ಅವರು. ಇದು ಒಬ್ಬ I P S officer ಅನ್ನೋ ಕತೆ. ಅದು ಎಸ್ I T. S I T ಯಾವ ಮಟ್ಟಿಗೆ ಹಳ್ಳ ಹಿಡ್ಸೋರೆ ಕಾಂಗ್ರೆಸ್ ಅವರು. ಈ D K Shivakumar D K Shivakumar ಪೂರ್ತಿ ಡಿ ಸಿದ್ದರಾಮಯ್ಯನವ್ರನ್ನ ಸೈಲೆಂಟ್ ಮಾಡಿ, ಡಿ ಕೆ ಶಿವಕುಮಾರ್ ಪೂರ್ತಿ ಎಂಟೈರ್ ಇನ್ಸ್ಟ್ರೂಮೆಂಟಲ್ ಈ ಒಂದು ಎಸ್ ಐ ಟಿನ ಹಳ್ಳ ಹಿಡಿಸಿ ಕೊಲೆಗಾರರನ್ನ ಬಚಾವ್ ಮಾಡಕ್ಕೆ ಈತನ ಮೇಲೇನು ಡಿ ಕೆ ಶಿವಕುಮಾರ್ ಮೇಲೇನು ತನಿಖೆ ಆಗ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಯಾವ ಲಾಭಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾನೆ ಡಿ ಕೆ ಶಿವಕುಮಾರ, ಈ ಎಸ್ ಐ ಟಿನ ಹಳ್ಳ ಹಿಡಿಸೋದು? ಬ- ಬಡ್ಡಿ ವ್ಯವಹಾರದ ಬಗ್ಗೆ, ಧರ್ಮಸ್ಥಳದ ಬಡ್ಡಿ ವ್ಯವಹಾರದ ಬಗ್ಗೆ ಎರಡ್ ಸಾವಿರಕ್ಕೆ ಹೆಚ್ಚು ಓ ಎಸ್ಗಳಿದೆಯಂತೆ. We are we already written to C B I and E D to investigate. ಈ ಎರಡ್ ಸಾವಿರ ಓ ಎಸ್ ಗಳಿಗೆ ಅಲ್ರಿ, ನಡೆದಾಡ ದೇವ್ರು ಅಂತ ನೀವೆಲ್ಲ ಹೇಳ್ಕೊಂತೀರಾ. ಎರಡ್ ಸಾವಿರ ಓ ಎಸ್ ಹೆಂಗ್ ಬಂತು? ಸಿವಿಲ್ ಸೂಟ್ಗಳು ಎರಡ್ ಸಾವಿರಕ್ಕೂ ಹೆಚ್ಚು ಇದೆಯಂತೆ. ಬಡ್ಡಿ ವ್ಯವಹಾರ ಯಾಕೆ ಬೇಕು? ಸೊ ಎರಡೂ ಕೂಡ it is a very serious offence against the nation. So we have asked ಏನೋ we have written to C B I and E D. ಜೊತೆನಲ್ಲಿ we have written to Supreme Court also. ಈ ಧರ್ಮಸ್ಥಳದ ಬಡ್ಡಿ ವ್ಯವಹಾರವನ್ನ ಇಡಿ ತನಿಖೆ ಮಾಡಬೇಕು. ಆಮೇಲೆ ಈ ಧರ್ಮಸ್ಥಳದ ರಿಯಲ್ ಎಸ್ಟೇಟ್ ಈ ಅಕ್ರಮಗಳೇನಿದೆ, ಅವು ಯಾರೋ ಒಬ್ರು, I think with documents has published it. We have sent the document to E D and C B I. We want ಈ ಧರ್ಮಸ್ಥಳ ಅನ್ನೋ ಹೆಸರು, ಅಡ್ಮಿನಿಸ್ಟ್ರೇಷನ್ ಹೆಸರಲ್ಲಿ ನಡೀತಾ ಇರುವಂತ ಈ ಒಂದು ರಿಯಲ್ ಎಸ್ಟೇಟ್ ಅದನ್ನ ಸಿಬಿಐ ಸಿಬಿಐ ಇದಕ್ಕೆ ಸೋರ್ಸ್ ಎಲ್ಲಿಂದ ಬರ್ತಾ ಇದೆ? ದುಡ್ಡು ಎಲ್ಲಿಂದ ಬರ್ತಾ ಇದೆ? ಟ್ರಸ್ಟ್ ಅಂತ ಮಾಡ್ಕೊಂಡಿವ್ರು. ಟ್ರಸ್ಟ್ ಅಂತಂದ್ರೆ ವೆಲ್ಫೇರ್ ಅಂತ. ವೆಲ್ಫೇರ್ ಎಲ್ಲ ಆಗ್ತಾ ಇದೆ? ಪ್ರತಿದಿನ ಇವರ ಆಸ್ತಿಗಳು ಮತ್ತೆ ಇನ್ಫೋ in what is happening?
We want ಇದು ಅಕ್ರಮನ ಸಕ್ರಮ, ನಾವು ಅಕ್ರಮನ ಅಂತ ಹೇಳಲ್ಲ, ಸಕ್ರಮನ ಅಂತ ಹೇಳಲ್ಲ, ಬಟ್ ಇದ್ರ ಬಗ್ಗೆ ತನಿಖೆ ಅಂತೂ ಖಂಡಿತ ಆಗಬೇಕಾಗಿದೆ. We have written to C B I and E D about ಏನೋ ಧರ್ಮಸ್ಥಳದ ಈ ಒಂದು ಬಡ್ಡಿ ವ್ಯವಹಾರದ ಬಗ್ಗೆ. ಆ, ಇಡೀ karnatakaದಲ್ಲಿ ಬಡ್ಡಿ ವ್ಯವಹಾರ ಇದೆ ಅಂತ ಎಲ್ಲ ವಿ- ವಿಚಾರಗಳು ಬರ್ತಾ ಇದೆ. We will get it investigated. ಈ ಬಡ್ಡಿ ವ್ಯ- ಅಂದ್ರೆ ಆ ಉಂಡಿ ಕಾಸು ಬಡ್ಡಿ ವ್ಯವಹಾರಕ್ಕೆ ಹೋಗ್ತಾ ಇದೆ, ಉಂಡಿ ಕಾಸು ರಿಯಲ್ ಎಸ್ಟೇಟ್ಗೆ ಹೋಗ್ತಾ ಇದೆ, ಆರೋಪಗಳಿವೆ. ನಾನು ಹೇಳ್ತಾ ಇಲ್ಲ ಇದನ್ನ. There is an allegation, serious allegations with documents. Definitely this uh, this is a fit case to be investigated by C B I and E D, and definitely will uh, we, we have appealed to the Supreme Court to monitor this also. ಯಾಕಂದ್ರೆ ಆರ್ಥಿಕವಾದಂತ ಕಾಮರ್ಸ್ ಏನಿದೆ, the actual illegal commerce is happening with this ಏನೋ ಮನಿ ಲಾಂಡ್ರಿಂಗ್. This is ಈ ಬಡ್ಡಿ ವ್ಯವಹಾರ is fit case for money laundering. P P M L A ಬರ್ತದೆ, Prevention of Money Laundering Act ಬರುತ್ತೆ. Let the let the investigation prove it. E D C B I ಮಾಡ್ಲಿ ಬಿಡಿ. ಏನ್ ಇವಾಗ ಆರ್ಟಿಕಲ್ ಫೋರ್ಟೀನ್, ಕಾನೂನು ಮುಂದೆ ಎಲ್ಲರೂ ಒಂದೇ. ಅವರು ದೇವರೇ ಬೇರೆ, ಮನುಷ್ಯನೇ ಬೇರೆ. ದೇವರು ಮನುಷ್ಯ ದೇವರಾಗ ಸಾಧ್ಯನೇ ಇಲ್ಲ. ಅಲ್ಲಿ ನಡೆಯುವಂತ ಪೂಜೆಗಳ ಹಣ ಎಲ್ಲಿ ಹೋಗ್ತಾ ಇದೆ? ರಿಯಲ್ ಎಸ್ಟೇಟ್ಗೆ ಹೋಗ್ತಾ ಇದೆಯಾ? ಈ ದುಡ್ಡು, ಈ ಆಸ್ತಿಗಳು ಎಲ್ಲಿಂದ ಬರ್ತಾ ಇದೆ? ಎವ್ರಿ ಟೆನ್ ಕಿಲೋಮೀಟರ್ಸ್ ಪ್ರಾಪರ್ಟಿ ಇದೆ ಅಂತ ಹೇಳ್ತಾರೆ. ಈ ಉಂಡಿ ದುಡ್ಡು ಅಲ್ಲಿ ಹೋಗ್ತಾ ಇದೆಯಾ? ಮತ್ತೆ ವೆಲ್ಫೇರ್ ಏನಾಗ್ತಾ ಇದೆ? ಈ ಎಲ್ಲಾ ವಿಚಾರಗಳ ಆಡಿಟ್ ಆಗಬೇಕು ನಮ್ಗೆ, ಫೈನಾನ್ಷಿಯಲ್ ಆಡಿಟ್ ಆಗಬೇಕು. We have written to C B I and E D and we have requested, we have appealed ಏನೋ, and there nothing ಯಾರ್. ಡೆಫಿನೆಟ್ಲಿ ಕಾನೂನು ರೀತಿ ಎಲ್ಲರೂ ಕೆಲಸ ಮಾಡೋಣ. ಯಾಕೆ ಅಲಿಗೇಷನ್ಸ್? Thank you.